ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಶೇಂಗಾ ಚಟ್ನಿಪುಡಿ ರೆಸಿಪಿ. ಸೊ ಇದನ್ನ ಆರಾಮಾಗಿ ಮನೆಯಲ್ಲಿ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬಾಣಲೆಯನ್ನ ಇಟ್ಕೊಳ್ತಿದೀವಿ. ಅದಕ್ಕೆ ಶೇಂಗಾವನ್ನ ಹಾಕೋಬೇಕಾಗತ್ತೆ. ಶೇಂಗಾ ಅಂದ್ರೆ ಕಡಲೆಕಾಯಿಯನ್ನ ಹಾಕೊಳ್ತಿದೀವಿ. ಸುಮಾರು ನೂರೈವತ್ತು ಗ್ರಾಮ್ನಷ್ಟು ಕಡಲೆಕಾಯಿಯನ್ನ ಹಾಕೋಬೇಕಾಗತ್ತೆ. ಕಡಲೆಕಾಯಿಯನ್ನ ಹಾಕಿ ಈ ರೀತಿ ಚೆನ್ನಾಗಿ ಹುರಿದ್ಕೊಳ್ಬೇಕು. ಇದನ್ನ ಆ ಎಷ್ಟು ಚೆನ್ನಾಗಿ ಹುರಿದ್ಕೊಳ್ತಿರೋ ಅಷ್ಟು ಚೆನ್ನಾಗಿ ಚಟ್ನಿಪುಡಿ ಬರುತ್ತೆ. ಹಾಗೆ ಅಷ್ಟು ದಿನಗಳ ಕಾಲ ನೀವು ಆರಾಮಾಗಿ ಮನೆಯಲ್ಲಿ ಇಟ್ಕೋಬಹುದು. ಇದನ್ನ ಈ ರೀತಿ ಚೆನ್ನಾಗಿ ಸ್ವಲ್ಪ ಕಂದು ಬಣ್ಣ ಬರೋ ತನಕ, ನೋಡಿ ಈ ಸಿಪ್ಪೆ ಎಲ್ಲ ಬಿಡ್ತಿದೆ ಅಲ್ವಾ, ಅಷ್ಟು ಹುರ್ಕೊಳ್ಬೇಕಾಗತ್ತೆ. ನಂತರ ಇದನ್ನ ತೆಗ್ದಿಟ್ಕೊಳ್ಬೇಕು. ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಳ್ತಿದೀವಿ. ಹಾಗೆ ಎಂಟರಿಂದ ಹತ್ತು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ನಿಮ್ಗೆ ಖಾರ ಕಮ್ಮಿ ಬೇಕು ಅಂದ್ರೆ ಸ್ವಲ್ಪ ಕಮ್ಮಿ ಕೂಡ ಹಾಕೋಬಹುದು. ನಾವಿಲ್ಲಿ ಎಂಟರಿಂದ ಹತ್ತು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಹಾಗೆ ಇಪ್ಪತ್ತು ಎಸಳುಗಳಷ್ಟು ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಬೆಳ್ಳುಳ್ಳಿ ನಿಮ್ಗೆ ಬೇಡ ಅಂದ್ರೆ ಬೆಳ್ಳುಳ್ಳಿಯನ್ನ ಸ್ಕಿಪ್ ಕೂಡ ಮಾಡ್ಕೋಬಹುದು. ಇದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ತಿದೀವಿ. ನಂತರ ಕರಿಬೇವನ್ನ ಆಡ್ ಮಾಡ್ಕೊಂಡಿದೀವಿ. ಕರಿಬೇವನ್ನು ಕೂಡ ಆಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಗುರೆಳ್ಳನ್ನ ಹಾಕೊಂಡಿದೀವಿ. ಚಟ್ನಿ ಪುಡಿಗೆ ಗುರೆಳ್ಳು ತುಂಬಾ ಒಳ್ಳೆ ಟೇಸ್ಟ್ ನ ಕೊಡುತ್ತೆ. ಹಾಗೆ ಹುರಿಗಡಲೆಯನ್ನ ಹಾಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ತಿದ್ವಿ. ಇದೆಲ್ಲ ಸಾಮಗ್ರಿಯನ್ನ ಹಾಕೋಬೇಕು, ತುಂಬಾ ಚೆನ್ನಾಗಿರತ್ತೆ. ಬೆಳ್ಳುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಇದೆಲ್ಲವನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು. ನಂತರ ಒಂದು ಸ್ಪೂನ್ ನಷ್ಟು ಜೀರಿಗೆಯನ್ನ ಹಾಕೊಂಡಿದೀವಿ. ಹಾಗೆ ಚಿಕ್ಕ ಗಾತ್ರದ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಅರಿಶಿನವನ್ನ ಹಾಕೊಂಡಿದೀವಿ. ಇದೆಲ್ಲವನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಹೀಟ್ ಆಗ್ಬೇಕು. ಅಲ್ ಆಗ ಚಟ್ನಿಪುಡಿ ಕೂಡ ಬಹಳ ದಿನಗಳ ಕಾಲ ಉಳಿಯತ್ತೆ, ಮಾಯಿಶ್ಚರ್ ಇರಲ್ಲ. ಆದಷ್ಟು ಚೆನ್ನಾಗಿ ಇದನ್ನ ಹುರಿದ್ಕೊಳ್ಳಿ. ಒಂದ್ ಐದ್ ನಿಮಿಷ ಚೆನ್ನಾಗಿ ಹುರಿದ್ಕೊಳ್ಬೇಕಾಗತ್ತೆ. ಈಗ ಇದು ತಣ್ಣಗಾಗಿದೆ, ನಾವು ಆಫ್ ಮಾಡ್ಕೊಂಡಿದೀವಿ. ಆವಾಗ್ಲೇ ಹುರಿದಿಟ್ಕೊಂಡಿರುವಂತಹ ಕಡಲೆಕಾಯಿಯನ್ನು ಕೂಡ ಹಾಕೋಬೇಕಾಗತ್ತೆ. ಹಾಗೆ ಚಿಕ್ಕ ಗಾತ್ರದ ಬೆಲ್ಲವನ್ನ ಆಡ್ ಮಾಡ್ಕೊಂಡಿದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಆಫ್ ಮಾಡ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಏನಾಗತ್ತೆ ಅಂದ್ರೆ ಬೆಲ್ಲ ಕರಗಿ ಎಲ್ಲ ಚಟ್ನಿಪುಡಿ ಮೆತ್ತಗಾಗತ್ತೆ. ಈಗ ಇದನ್ನ ತಣ್ಣಗಾದ ನಂತರ ಪೌಡರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಪೌಡರ್ ಮಾಡ್ಕೊಂಡಿದೀವಿ. ಸಡನ್ ಆಗಿ ಪೌಡರ್ ಮಾಡ್ಕೋಬಾರ್ದು, ಆದಷ್ಟು ಸ್ಲೋ ಆಗಿ ಮಿಕ್ಸರ್ನ ಸ್ಟಾರ್ಟ್ ಸ್ಟಾಪ್ ಮಾಡ್ತಾ ಮಾಡ್ತಾ ಈ ರೀತಿ ಪೌಡರ್ ಮಾಡ್ಕೋಬೇಕಾಗತ್ತೆ. ಒಂದೇ ಸತಿ ನೀವು ಇದನ್ನ ಗ್ರೈಂಡ್ ಮಾಡ್ಕೊಂಡ್ರೆ ಶೇಂಗಾದಲ್ಲಿರುವಂತಹ ಎಣ್ಣೆ ಅಂಶ ಎಲ್ಲ ಬಿಟ್ಕೊಂಡು ಚಟ್ನಿಪುಡಿ ತುಂಬಾ ಅಂಟಂಟಾಗಿ ಆಗ್ಬಿಡತ್ತೆ. ಅದಕ್ಕಾಗಿ ಆದಷ್ಟು ಸ್ಟಾರ್ಟ್ ಸ್ಟಾಪ್ ಮಾಡ್ಕೊಳ್ತಾ ಮಾಡ್ಕೊಳ್ಳಿ. ಅನ್ನದ ಜೊತೆ ತುಪ್ಪವನ್ನ ಹಾಕಿ ಈ ಚಟ್ನಿ ಪುಡಿಯನ್ನ ಹಾಕೊಂಡು ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಅಂತ ಕೇಳ್ಕೊತೀವಿ. Once again thanks for watching.